R F info YouTube channel ಸ್ವಾಗತ. ಆ, ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಐದು ವರ್ಷ ಏನು ಅವಧಿಯನ್ನು ವಿಸ್ತರಣೆ ಮಾಡಿ ಅಂತೇಳಿ ಅವರು ರಿಕ್ವೆಸ್ಟ್ ಮಾಡಿದ್ದಾರೆ. ಅದಕ್ಕೂ ಕಾರಣವನ್ನು ಕೊಟ್ಟಿದ್ದಾರೆ. ತಮಗೆಲ್ಲ ಗೊತ್ತಿದೆ, ಜನವರಿ ಹದಿಮೂರಕ್ಕೆ ಹದಿಮೂರು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಅವರ ಏನು ಮೂರು ವರ್ಷ ಎಕ್ಸ್ಟೆನ್ಷನ್ ಕೊಟ್ಟಿದ್ದರು ನಾನ್ ಯು ಜಿ ಸಿ ಅವರಿಗೆ. ಅವರು ಇದನ್ನು ಐದು ವರ್ಷ ಹೆಚ್ಚು ಮಾಡಿ ಅಂತೇಳಿ ರಿಕ್ವೆಸ್ಟ್ ಲೆಟರ್ನ ಕೊಟ್ಟಿದ್ದಾರೆ. ಅದು ಯಾಕೆ ಕೊಟ್ಟಿದ್ದಾರೆ, ಹೇಗೆ ಅನ್ನೋದನ್ನು ಈ ವಿಡಿಯೋದಲ್ಲಿ ತಮ್ಗೆ ಹೇಳ್ತಾ ಬರ್ತೀನಿ ಅಂತ. ಆ, ತಮಗೆಲ್ಲ ಗೊತ್ತಿರುವ ಹಾಗೆ ಹೈಕೋರ್ಟ್ ತೀರ್ಪು ಬಂದಿದೆ, ಯು ಜಿ ಸಿ ಅರ್ಹತೆ ಹೊಂದಿದವರೇ ಆ, ಅತಿಥಿ ಉಪನ್ಯಾಸಕರಾಗಬೇಕು ಅಂತೇಳಿ. ಪ್ರೆಸೆಂಟ್ಲಿ ಅವರು ಆ, ಇದು ಆಗಿರೋದ್ರಿಂದ ಸರ್ಕಾರಕ್ಕೂ ದ್ವಂದ್ವತೆ ಇದೆ, ಏನು ಮಾಡಬೇಕು ಅಂತೇಳಿ. ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದೆ, ಸರ್ಕಾರಕ್ಕೆ ಎರಡು ಮಾರ್ಗ ಇದೆ, ಎರಡರಲ್ಲಿ ಯಾವುದಾದ್ರೂ ಒಂದು ಮಾರ್ಗದಲ್ಲಿ ಹೋಗುತ್ತೆ ಅಂತೇಳಿ. ಈಗ ಯಾರು ಐದು ಸಾವಿರದ ಎಂಟುನೂರು ಅತಿಥಿ ಉಪನ್ಯಾಸಕರಿದ್ದಾರೋ, ಅವರು ಕೆಲಸವನ್ನು ಕಳ್ಕೊಳ್ಳುವಂಥ ಕಂಡೀಷನ್ಸ್ದಲ್ಲಿದ್ದಾರೋ, ಅವರೇನು ಮಾಡಿದ್ದಾರೆ ಅಂತಂದರೆ, ಮ್, ಕರ್ನಾಟಕ ಕಾನೂನು ಸೇವಾ ಪ್ರಾಧಿಕಾರ ಪ್ರಾಧಿಕಾರ ವಿಭಾಗ, ಕರ್ನಾಟಕ ಉಚ್ಚ ನ್ಯಾಯಾಲಯ, ಬೆಂಗಳೂರು, ಆ, ಇವರಿಗೊಂದು ಮನವಿಯನ್ನು ಕೊಟ್ಟಿದ್ದಾರೆ. ಇದು ನನಗೆ ವಾಟ್ಸಪ್ಪಲ್ಲಿ ಬಂದಂಥ ಒಂದು ಪಿ ಡಿ ಎಫ್ ಫೈಲ್ ಆಗಿದೆ. ಇಲ್ಲಿ ನೋಡ್ಬೋದು, ಇವರು ಯು ಜಿ ಸಿ ಇದು ಶಿಕ್ಷಣ ಇಲಾಖೆ ಯು ಜಿ ಸಿ ದಾವಿಲಿ. ಇಲ್ಲಿ ನೋಡ್ತಾ ಬರ್ರಿ, ಇವರೇನು ಹೇಳ್ತಾ ಇದ್ದಾರೆ ಅಂತಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತು ಸಾಲಿನಲ್ಲಿ, ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನಲ್ಲಿ ಕಾಲೇಜು ಯು ಜಿ ಸಿ ಅರ್ಹತೆ ಇಲ್ಲದ ಅತಿಥಿ ಉಪನ್ಯಾಸಕರು ಕಾರ್ಯನಿರ್ವಹಿಸಿದ್ದು, ಅತಿಥಿ ಉಪನ್ಯಾಸಕರ ಅರ್ಹತೆ ಹೊಂದಲು ಐದು ವರ್ಷ ಕಾಲಾವಕಾಶ ಬೇಕು, ನಮಗೆ ಮತ್ತೆ ಐದು ವರ್ಷ ಕೊಡಿ ಟೈಮನ್ನು ಅಂತ ಕೊಟ್ಟಿದ್ದಾರೆ. ಅದು ಅದು ಯಾಕೆ ಕೊಡಬೇಕು ಅನ್ನುವುದನ್ನು ಸಹಿತ ರೀಸನ್ ಆಗಿ ಒಂದು ಉತ್ತಮ ರೀತಿಯಲ್ಲಿ ರೀಸನ್ ಕೊಟ್ಟಿದ್ದಾರೆ. ಆ, ತಮಗೆಲ್ಲ ಗೊತ್ತಿದೆ, ಇಲ್ಲಿ ಹೇಳ್ತಾ ಬರ್ತಾರೆ ಅವರು ಏನೇನು ಮೆರಿಟ್ ಆಧಾರದ ಮೇಲೆ ಆಗಿತ್ತು ಅವೆಲ್ಲ ಹೇಳ್ತಾ ಬರ್ತಾರೆ, ಕಂಡೀಷನ್ಸು ಅದೆಲ್ಲ ತಮಗೆ ಗೊತ್ತಿರುವಂಥದ್ದು. ಆ, ಇಲ್ಲಿ ಕೊಟ್ಟಿದ್ದಾರೆ ನೋಡಿರಿ, ಇಲ್ಲಿ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ತೈದಕ್ಕೆ ಏನಾಗುತ್ತೆ, ಅವ್ರಿಗೆ ಒಂದು ಮೂರು ವರ್ಷ ಟೈಮ್ ಕೊಟ್ಟಿದ್ದಾರಲ್ಲ, ಅದು ಮುಕ್ತಾಯ ಆಗುತ್ತೆ. ಹೀಗಾಗಿ ಅವರೇನು ಹೇಳ್ತಾರೆ, ಈ ಟೈಮ್ನಿಂದ ಮತ್ತು ಐದು ವರ್ಷ ಒಂದು ಅವಧಿಯನ್ನು ಕೊಡಿ ನಮಗೆ, ಯಾಕೆ ಅಂತಂದರೆ ನಮಗೆ ಅಲ್ಲಿ ಹೇಳ್ತಾ ಬರ್ತಾರೆ, ಕಾರಣವನ್ನು ಕೊಡ್ತಾ ಬರ್ತಾರೆ. ಓಕೆ, ಇಲ್ಲಿ ಏನು ಕಾರಣ ಅಂತಂದರೆ ಇಲ್ಲಿ ಕೊಡ್ತಾ ಬರ್ತಾರೆ. ಕಾರಣ ಏನು ಅಂತಂದರೆ, ಕೆಲವೊಂದು ಜನ ಪಿ ಎಚ್ ಡಿಗೆ ಅಡ್ಮಿಷನ್ ಮಾಡಿದ್ದಾರೆ, ಈಗ ಆಲ್ರೆಡಿ ಅಧ್ಯಯನವನ್ನು ಮಾಡ್ತಾ ಇದ್ದಾರೆ, ಅವರು ಪಿ ಎಚ್ ಡಿ ಮುಗಿ ಮುಗಿಬೇಕಾಗತ್ತೆ. ಹೀಗಾಗಿ ಪಿ ಎಚ್ ಡಿ ಮುಗಿಯೋ ಟೈಮಲ್ಲಿ ಮುಗಿಲಿಕ್ಕೆ ಇನ್ನೂ ಒಂದು ಅಥವಾ ಎರಡು ವರ್ಷ ಬೇಕಾಗುತ್ತೆ. ಹೀಗಾಗಿ ನೀವು ಐದು ವರ್ಷ ಏನಾದರೂ ಎಕ್ಸ್ಟೆನ್ಷನ್ ಮಾಡಿದ್ದೇ ಆಗಿತ್ತಂದರೆ ಪಿ ಎಚ್ ಡಿ ಪಡೆಯೋರು ಪಡ್ಕೊಂಡ್ಬಿಡ್ತಾರೆ. ನೆಕ್ಸ್ಟ್ ಕೆ ಇ ಎ ವತಿಯಿಂದ ನವಂಬರ್ ಇಪ್ಪತ್ತ್ನಾಲ್ಕಕ್ಕೆ ಸ್ಲೆಟ್ ಎಕ್ಸಾಮ್ ಇದೆ. ಯಾಕಂದರೆ ಅದನ್ನು ಬರೆದು ಅದನ್ನ ಎಕ್ಸಾಮ್ ಬರೆದ ತಕ್ಷಣ ಆಲ್ಮೋಸ್ಟ್ ಅಲ್ಲಿಗೆ ಮಾರ್ಚಲ್ಲಿ ರಿಸಲ್ಟ್ ಬರೋದಿರ್ತದೆ, ಅದರಲ್ಲೂ ಪಾಸ್ ಆಗುವಂಥ ಚಾನ್ಸಸ್ ಇರ್ತದೆ. ಹೀಗಾಗಿ ನಾವೇ ನಮಗೆ ಐದು ವರ್ಷ ಎಕ್ಸ್ಟೆನ್ಷನ್ ಮಾಡಿ. ನೆಕ್ಸ್ಟು ಕಳೆದ ನೆಟ್ ಏನು ಎಕ್ಸಾಮ್ ಇದೆಯಲ್ಲ, ಇಪ್ಪತ್ತು ಆಗಸ್ಟ್ ಇಪ್ಪತ್ತೊಂಬತ್ತಕ್ಕೆ ನೆಟ್ ಎಕ್ಸಾಮ್ ಬರೆದಿದ್ದಾರೆ, ಸಿ ಕಂಪ್ಯೂಟರ್ ಮೂಲಕ ಪರೀಕ್ಷೆ ನಡೆಸಲಾಗಿದೆ, ಅದರ ಫಲಿತಾಂಶಕ್ಕಾಗಿ ಸಹಿತ ಕಾಯ್ತಾ ಕುಳಿತಿದ್ದೀವಿ. ಹೀಗಾಗಿ ನಮಗೆ ಈ ಅಂತೇಳಿ ಒಂದು ಮೂರು ರೀಸನನ್ನು ಕೊಡ್ತಾ ಬರ್ತಾರೆ. ಇದರ ಸಲುವಾಗಿ ನೀವು ನಮಗೆ ಒಂದು ಐದು ವರ್ಷ ಎಕ್ಸ್ಟೆನ್ಷನ್ ಕೊಡಿ. ನೆಕ್ಸ್ಟ್ ಅವರು ತಮ್ಮ ಹಿಂದಿನ ಕಥೆಯನ್ನು ಹೇಳ್ತಾ ಬರ್ತಾರೆ. ಏನು ಅಂತಂದರೆ, ಪ್ರೆಸೆಂಟ್ಲಿ ಐದು ಸಾವಿರದ ಎಂಟುನೂರು ಏನು ಈ ಅತಿಥಿ ಉಪನ್ಯಾಸಕರಿದ್ದಾರೋ, ಇವರು ಹಿಂದೆಲ್ಲ ಕಡಿಮೆ ಸ ಸಂಬಳದಲ್ಲಿ ಸಹಿತ ಸರ್ಕಾರ ಜೊತೆ ಇದ್ಕೊಂಡು ಕೆಲಸ ಮಾಡಿದರು. ಆದರೆ ಈಗೇನಾಗಿಬಿಟ್ಟಿದೆ, ಇಷ್ಟೆಲ್ಲ ಸ್ಯಾಲ್ರಿ ಹೆಚ್ಚಾದ ತಕ್ಷಣ ಈಗೇನಾಗಿದ್ದಾರೆ, ಹೊಸಬ್ರೆಲ್ಲ ಈ ಕಡೆ ಸರ್ಕಾರಿ ಜಿ ಎಫ್ ಜಿ ಸಿ ಕಡೆ ಬರ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಸಹಿತ ಅವರು ಇಲ್ಲಿ ಹೇಳ್ತಾ ಬರ್ತಾರೆ. ಹೀಗಾಗಿ ಮ್, ನಾವು ದೀರ್ಘಾವಧಿಯಲ್ಲಿ ಕಡಿಮೆ ವೇತನದಲ್ಲಿ ಕೆಲಸ ಮಾಡಿದ್ದೀವಿ ಅಂತ ಕೊಡ್ತಾರೆ ನೋಡಿ. ಇಲ್ಲಿ ಕೊಟ್ಟಿದ್ದು ದೀರ್ಘಾವಧಿಯಲ್ಲಿ ದೀರ್ಘಕಾಲ ಕಡಿಮೆ ವೇತನದಲ್ಲಿ ಸೇವೆ ಸಲ್ಲಿಸೋದ್ರಿಂದ ಮಾನವೀಯ ದೃಷ್ಟಿಕೋನವನ್ನು ನಮ್ಮಲ್ಲಿ ಹಾಕಿ, ಇಲ್ಲ ಅಂತಂದರೆ ಇದು ಏನಾಗುತ್ತೆ, ಒಂಥರ ಅನ್ಯಾಯ ಆಗುತ್ತೆ ಅನ್ನೋದನ್ನು ಇಲ್ಲಿ ಹೇಳಿ ಅವ್ರೇನು ಮಾಡ್ತಾರೆ, ಮ್, ನಮಗೇನಾದರೂ ಮಾಡಿ ನಮಗೆ ಒಂದು ಐದು ವರ್ಷ ಅವಕಾಶ ಸಮ ಸಮಯಾವಕಾಶ ಬೇಕು. ಈ ಐದು ವರ್ಷದಲ್ಲಿ ನಾವು ಯು ಜಿ ಸಿ ಅರ್ಹತೆಯನ್ನು ಪಡಿತೀವಿ ಅನ್ನುವಂಥ ಮನವಿಯನ್ನು ಪುರಸ್ಕರಿಸುವಂತೆ ಪ್ರಾರ್ಥನೆ ಮಾಡಿದ್ದಾರೆ. ಇದು ಎಷ್ಟು ಮಟ್ಟಿಗೆ ಪುರಸ್ಕರಿಸುತ್ತೋ ಏನೋ ಅನ್ನೋದನ್ನು ನಾವು ನೋಡಬೇಕಾಗುತ್ತೆ. ಇದು ಒಂದು ವಾದ ವಿವಾದ ವಿಚಾರದ ಒಂದು ವಿಷಯವಾಗಿದೆ. ಹೀಗಾಗಿ ಏನೇ ಇರಲಿ, ಇವರು ಮತ್ತೆ ನಮಗೆ ಐದು ವರ್ಷ ಅವಕಾಶ ಕೊಡಿ ಅಂತ ಹೇಳ್ತಿದ್ದಾರೆ. ಇದಕ್ಕೆ ಹೊಸಬರು ಏನು ಹೇಳ್ತಾರೋ ನೋಡಬೇಕಾಗಿದೆ. ಮತ್ತು ಹೊಸಬರು ಇದನ್ನು ಒಪ್ಪೋದಿಲ್ಲ, ಆದರೂ ಅವರು ಇದನ್ನು ಕೇಳಿದ್ದಾರೆ, ಅವರು ತಮ್ಮದೇ ಆದಂಥ ರೀತಿಯಲ್ಲಿ ಕೇಳಿದ್ದಾರೆ. ಇದನ್ನು ಮತ್ತೆ ಏನು ಮಾಡ್ತಾರೆ ಅನ್ನೋದನ್ನು ನಾವು ನೋಡಬೇಕಾಗಿದೆ. Okay, thank you.